ನಿಮ್ಮ ಕೂದಲು ಬೆಳ್ಳಗಾಗಿದೆಯಾ? ಹಾಗಾದರೆ ನೀವು ಮನೇಲಿ ಇದ್ಕೊಂಡೇ ನಿಮ್ಮ ಕೂದಲನ್ನು ಕಲರ್ ಮಾಡ್ಕೊಳ್ಬೋದು. ಅದಲ್ಲದೆ ನಿಮ್ಮ ಕೂದಲಿನ ಏನೇ ಸಮಸ್ಯೆ ಇದ್ರೂ ಕೂಡ, ಹೇರ್ ಫಾಲ್ ಆಗ್ತಾ ಇದ್ದರೆ, ಒಂದು ವೇಳೆ ನಿಮಗೆ ವೈಟ್ ಹೇರ್ ಆಗಿದ್ರು ಅದನ್ನೆಲ್ಲ ರಿವರ್ಸ್ ಮಾಡುವಂಥ ಗುಣ ಇವತ್ತಿನ ಮನೆಮದ್ದಿಗಿದೆ. ನಿಮ್ಮ ಕೂದಲು ದಟ್ಟವಾಗಿ ಬೆಳಿಲಿಕ್ಕೂ ಕೂಡ ಇದು ತುಂಬ ಒಳ್ಳೆಯದು. ಕೂದಲಿಗೆ ಒಂದು ಒಳ್ಳೆ ಬಣ್ಣ ಕೊಡೋದ್ರ ಜೊತೆಗೆ ಕೂದಲ ಸಂಪೂರ್ಣ ಆರೋಗ್ಯಕ್ಕೆ ಇದು ತುಂಬಾ ಒಳ್ಳೆಯದು. ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ. ಇವಾಗ ನಾವು ಮೊದಲು ತೆಗೆದುಕೊಳ್ಳಬೇಕಾದಂಥ ಪದಾರ್ಥ ಅಂದರೆ ಮೆಹಂದಿ ಎಲೆ ಅಂತಾರೆ ನೋಡಿ, ಈ ರೀತಿ ಇರುತ್ತೆ. ಇದನ್ನು ಮದರಂಗಿ ಎಲೆ ಅಂತ ಹೇಳ್ತಾರೆ. ತುಂಬ ಜನರ ಮನೇಲಿ ಇದು ಸಿಗುತ್ತೆ. ಒಂದು ವೇಳೆ ನೀವು ಸಿಟಿಲಿ ಇರೋರಾದರೆ ನಿಮಗೆ ಗಿಡ ಸಿಗೋದು ಕಷ್ಟ, ಇದರ ಎಲೆ ಸಿಗೋದು ಕಷ್ಟ. ನೀವು ಇದರ ಬದಲು ಹೆನ್ನ ಪೌಡರ್ ಅಂಗಡೀಲಿ ಸಿಗತ್ತಲ್ಲ ಮೆಹಂದಿ ಪೌಡರ್, ಅದನ್ನು ತಗೊಳ್ಬೋದು. ನಮ್ಮನೇಲಿ ಮದರಂಗಿ ಗಿಡ ಇದೆ ನೋಡಿ, ಅದಕ್ಕೋಸ್ಕರ ನಾನು ಮದರಂಗಿ ಎಲೆಗಳನ್ನು ಬಿಡಿಸ್ಕೊಂಡಿದ್ದೀನಿ ನೋಡಿ. ಒಂದು ಮುಷ್ಟಿ ಆಗುವಷ್ಟು ಮದರಂಗಿ ಎಲೆಗಳನ್ನು ನಾನು ತೊಗೊಂಡಿದ್ದೀನಿ. ಹಿಂದಿನವರು ಎಷ್ಟು ಚೆನ್ನಾಗಿ ಈ ಎಲೆಯನ್ನು ಬಳಸ್ತಾ ಇದ್ರು ಗೊತ್ತಾ? ಯಾಕಂದರೆ ಈ ಮದರಂಗಿ ಎಲೆಯಲ್ಲಿ ನಮ್ಮ ಕೂದಲ ಬೆಳವಣಿಗೆಗೆ ಬೇಕಾದಂಥ ಸಂಪೂರ್ಣ ಪೋಷಕಾಂಶ ಇದೆ. ಹಾಗಾಗಿ ಹಳ್ಳಿಲೆಲ್ಲ ಇದನ್ನು ಬಳಸ್ತಾರೆ. ಇವತ್ತಿಗೂ ಅವ್ರ ಕೂದಲು ಎಷ್ಟು ಕಪ್ಪಾಗಿರುತ್ತೆ, ಎಷ್ಟು ದಟ್ಟವಾಗಿರುತ್ತೆ ಅಂತ. ಇವಾಗ ನಾವು ಈ ಮದರಂಗಿ ಎಲೆಗೆ ಟೀ ಡಿಕಾಕ್ಷನನ್ನು ಹಾಕ್ಕೊಳ್ಳೋಣ. ತಣ್ಣಗಾದಂಥ ಟೀ ಡಿಕಾಕ್ಷನನ್ನು ನಾನು ಹಾಕ್ತಾ ಇದ್ದೀನಿ. ಟೀ ಡಿಕಾಕ್ಷನ್ ಮಾಡೋದಂತೂ ತುಂಬಾ ಈಸಿ. ಒಂದು ಲೋಟ ನೀರನ್ನು ಇಟ್ಕೋಬೇಕು. ಅದಕ್ಕೆ ನಾವು ಒಂದು ಸ್ಪೂನಷ್ಟು ಟೀ ಪೌಡರನ್ನು ಹಾಕ್ಕೊಳ್ಳೋಣ. ಅಂದರೆ ನೀವು ಡೈಲಿ ಯಾವ ಟೀ ಪುಡಿಯನ್ನು ಕುಡಿಲಿಕ್ಕೆ ಯೂಸ್ ಮಾಡ್ತೀರೋ ಅದೇ ಟೀ ಪೌಡರ್ನ ತಗೊಳ್ಳಿ. ಅದು ಚೆನ್ನಾಗಿ ಕುದ್ದ ಮೇಲೆ ಸ್ಟವನ್ನು ಆಫ್ ಮಾಡಿ ತಣ್ಣಗಾದ ಮೇಲೆ ನಾನಿಲ್ಲಿ ಈ ಮದರಂಗಿ ಎಲೆಗೆ ಫಿಲ್ಟ್ರು ಮಾಡದೆ ಅದನ್ನು ಸೋಸದೆ ಹಾಗೆ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಇದನ್ನು ನಾವು ನೈಸಾಗಿ ಪೇಸ್ಟ್ ಮಾಡ್ಕೊಬರಬೇಕು ನೋಡಿ. ಈ ರೀತಿ ಪೇಸ್ಟ್ ಆದರೆ ಸಾಕಾಗತ್ತೆ.
ಮನೆ ಕ್ಲೀನಿಂಗ್ ಮಾಡೋದು ಅಂತ ಅಂದರೆ ತಲೆನೋವಿನ ಕೆಲಸ. ಅದರಲ್ಲೂ ಕಿಚನ್ನು, ಬಾತ್ರೂಮು, ವಾಶ್ ಬೇಷನ್ನು, ಸಿಂಕು ಇದನ್ನೆಲ್ಲ ಕ್ಲೀನ್ ಮಾಡಬೇಕು ಅಂದರೆ ಎಷ್ಟು ಕಷ್ಟ ಅನಿಸುತ್ತಲ್ವ ನಮಗೆ. ಇವಾಗ ಈ ಎಲ್ಲ ಕೆಲಸಗಳನ್ನು ನಾವು ಫಟಾಫಟ ಅಂತ ಹೇಗೆ ಮಾಡೋದು ಅಂತ ನಿಮಗೆ ತೋರಿಸ್ಕೊಡ್ತೀನಿ ನೋಡಿ. ಇದಕ್ಕಂತಲೇ ನಾನು ನಿಮಗೆ ಪರಿಚಯಿಸ್ತಾ ಇದ್ದೀನಿ AGARO Royal Electric Spin Scrubber. ಮೊದಲಿಗೆ ಈ ಬಾಕ್ಸಲ್ಲಿ ಏನೇನಿದೆ ಅಂತ ನೋಡೋಣ, ಆಮೇಲೆ ಇದನ್ನು ಹೇಗೆ ಯೂಸ್ ಮಾಡೋದು ಅಂತ ನಿಮಗೆ ಹೇಳ್ತೀನಿ.
ಇವಾಗ ಇದನ್ನು ಓಪನ್ ಮಾಡೋಣ. ನೋಡಿ, ಇದರಲ್ಲಿ ಯೂಸರ್ ಮ್ಯಾನ್ಯಲ್ ಕೊಟ್ಟಿದ್ದಾರೆ. ಇದು ಈ ಸ್ಕ್ರಬ್ಬರ್ನ ಮೇನ್ ಯೂನಿಟ್. ಇದ್ರ ಜೊತೆಗೆ ಎರಡು ಎಕ್ಸ್ಟೆನ್ಷನ್ ರಾಡ್ಗಳನ್ನು ಕೊಟ್ಟಿದ್ದಾರೆ. ಇವುಗಳನ್ನು ಅಟ್ಯಾಚ್ ಮಾಡಿ ನಾವು ದೂರದ ಭಾಗಗಳನ್ನು ಕ್ಲೀನ್ ಮಾಡ್ಬೋದು. ಇದು ಸ್ಪಾಂಜ್ ಬ್ರಷ್, ಇದು ಕ್ಲಾತ್ ಬ್ರಷ್, ನೆಕ್ಸ್ಟ್ ಇನ್ನೊಂದು ಫೈಬರ್ ಬ್ರಷ್. ಇಲ್ಲಿದೆ ನೋಡಿ, ಇದು ಗೋಲನ್ ಬ್ರಷ್. ಇದ್ರ ಜೊತೆಗೆ ಒಂದು ಲಾರ್ಜ್ ಬ್ರಷ್, ಒಂದು ಸ್ಮಾಲ್ ಬ್ರಷ್ ಮತ್ತೆ ಒಂದು ಟಿಪ್ ಬ್ರಷ್ ಅನ್ನು ಕೊಟ್ಟಿದ್ದಾರೆ. ಇಲ್ಲಿದೆ ನೋಡಿ, ಇದು ಬ್ರಷ್ ಹೋಲ್ಡರ್. ಇದನ್ನ ಚಾರ್ಜ್ ಮಾಡ್ಲಿಕ್ಕೆ ಒಂದು ಸಿ ಟೈಪ್ ಕೇಬಲ್ ಅನ್ನ ಕೊಟ್ಟಿದ್ದಾರೆ. ಇದು ಹ್ಯಾಂಡಲ್, ಇದನ್ನ ಗೋಡೆಗೆ ಫಿಕ್ಸ್ ಮಾಡಬಹುದು. ಇದ್ರ ಜೊತೆಗೆ ವ್ಯಾರಂಟಿ ಕಾರ್ಡ್ ಕೂಡ ಇದೆ.
ಈ ಮೇನ್ ಯೂನಿಟ್ನಲ್ಲಿ ಪವರ್ ಬಟನ್ ಇದೆ, ಇದನ್ನು ಆನ್ ಮಾಡಿದ್ರೆ ತಿರುಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಇದರಲ್ಲಿ ಬ್ಯಾಟ್ರಿ ಲೆವೆಲ್ ಇಂಡಿಕೇಟರ್ ಕಾಣ್ತಾ ಇದೆ ನೋಡಿ. ಇದರಲ್ಲಿ ಟ್ವೆಂಟಿ ಫೈವ್ ವ್ಯಾಟ್ಸ್ ಮೋಟರ್ ಇರುತ್ತೆ. ಇದರಲ್ಲಿ ಎರಡು ಸ್ಪೀಡನ್ನು ಕೊಟ್ಟಿದ್ದಾರೆ, ನಾವು ಬೇಕಾದ ಸ್ಪೀಡನ್ನು ಸೆಲೆಕ್ಷನ್ ಮಾಡ್ಕೊಳ್ಬೋದು. ಇವಾಗ ಇದನ್ನು ಯೂಸ್ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ನೀವು ಈ ಎಕ್ಸ್ಟೆನ್ಷನ್ ರಾಡ್ಗಳನ್ನು ನಿಮಗೆ ಬೇಕಾದ ಸೈಜಿಗೆ ಫಿಕ್ಸ್ ಮಾಡ್ಕೊಳ್ಬೋದು. ಈ ಮೈನ್ ಯೂನಿಟಿಗೆ ನೀವು ಈ ರೀತಿ ಫಿಕ್ಸ್ ಮಾಡ್ಕೊಳ್ಬೇಕು. ನೀವು ವಾಶ್ ಬೇಸನ್ ಅಥವಾ ಸಿಂಕನ್ನು ಕ್ಲೀನ್ ಮಾಡಲಿಕ್ಕೆ ಸ್ಮಾಲ್ ಬ್ರಷನ್ನು ಫಿಕ್ಸ್ ಮಾಡ್ಕೊಳ್ಳಿ. ಇದಕ್ಕೆ ಸೋಪ್ ವಾಟರ್ನ ಈ ರೀತಿ ಹಾಕಿ ಬ್ರಷ್ ಮಾಡಿದ್ರೆ ಕ್ಲೀನ್ ಆಗುತ್ತೆ. ಈಗ ಲಾರ್ಜ್ ಬ್ರಷನ್ನು ಫಿಕ್ಸ್ ಮಾಡಿ ಬಾತ್ರೂಮ್ ಗೋಡೆ ಹಾಗೂ ಟೈಲ್ಸನ್ನು ಕ್ಲೀನ್ ಮಾಡ್ಬೋದು. ನಾವು ರಾಡನ್ನು ಬೇಕಾದ ಸೈಜಿಗೆ ಫಿಕ್ಸ್ ಮಾಡಿಕೊಂಡು ಎತ್ತರದ ಜಾಗವನ್ನು ಕೂಡ ಕ್ಲೀನ್ ಮಾಡ್ಕೊಳ್ಬೋದು. ನೀವು ಟಿಪ್ ಬ್ರಷನ್ನು ಯೂಸ್ ಮಾಡಿಕೊಂಡು ಗೋಡೆಯ ಕಾರ್ನರ್ನೆಲ್ಲ ಈ ರೀತಿ ನೋಡಿ ಕ್ಲೀನ್ ಮಾಡ್ಕೊಳ್ಬೋದು. ನೆಕ್ಸ್ಟ್ ನೋಡಿ, ಈ ಕ್ಲಾತ್ ಬ್ರಷನ್ನು ಅಡ್ಜಸ್ಟ್ ಮಾಡ್ಕೊಂಡ್ಬಿಟ್ಟು ಈ ರೀತಿ ಈ ಮಿರರನ್ನು ಈ ರೀತಿ ಕ್ಲೀನ್ ಮಾಡ್ಕೊಳ್ಬೋದು. ಅದೇ ರೀತಿ ನೀವು ವಿಂಡೋ ಗ್ಲಾಸ್ ಮತ್ತು ಯಾವುದೇ ರೀತಿಯ ಗ್ಲಾಸನ್ನು ನೀವು ಕ್ಲೀನ್ ಮಾಡ್ಕೊಳ್ಬೋದು. ನೀವು ಬ್ರಷ್ ಹೋಲ್ಡರ್ನ ಫಿಕ್ಸ್ ಮಾಡಿಕೊಂಡು ನೋಡಿ ಈ ರೀತಿ ನಿಮಗೆ ಬೇಕಾದ ಬ್ರಷ್ಗಳನ್ನು ಇದಕ್ಕೆ ಅಂಟಿಸ್ತಾ ಹೋಗ್ಬೋದು.
ನಿಮಗೆ ಈ ಪ್ರಾಡಕ್ಟ್ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ನೀವು ಪರ್ಚೇಸ್ ಮಾಡ್ಬೋದು.
ಇಲ್ಲಿ ನಾವು ಟೀ ಡಿಕಾಕ್ಷನನ್ನು ಬಳಸಿದೀವಲ್ಲ, ಇದು ನಮ್ಮ ಕೂದಲ ಬೆಳವಣಿಗೆಗೆ ತುಂಬಾ ಒಳ್ಳೆಯದು. ಅಂದರೆ ಫಾಸ್ಟಾಗಿ ಹೇರ್ ಗ್ರೋತ್ ಆಗಲಿಕ್ಕೂ ಮತ್ತು ಕೂದಲಿನ ಯಾವುದೇ ಸಮಸ್ಯೆ ಇದ್ದರೂ ಕೂಡ ಅದನ್ನು ಕಡಿಮೆ ಮಾಡುವಂಥ ಶಕ್ತಿ ಈ ಟೀ ಡಿಕಾಕ್ಷನಿಗಿದೆ. ಜೊತೆಗೆ ಕೂದಲ ಬಣ್ಣವನ್ನು ಕೂಡ ಇದು ಚೇಂಜ್ ಮಾಡುತ್ತೆ, ಅಷ್ಟು ಶಕ್ತಿ ಈ ಟೀ ಡಿಕಾಕ್ಷನಿಗಿದೆ. ಇವಾಗ ನೋಡಿ, ಈ ಪೇಸ್ಟನ್ನು ಒಂದು ಬೌಲಿಗೆ ತೆಗೆದುಕೊಳ್ಳೋಣ. ನೆಕ್ಸ್ಟು ನಾವು ಇದಕ್ಕೆ ಕಾಫಿ ಪೌಡ್ರನ್ನ ಆ್ಯಡ್ ಮಾಡೋಣ. ಕಾಫಿ ಪೌಡರ್ ಕೂಡ ನಮ್ಮ ಕೂದಲ ಬಣ್ಣವನ್ನು ಚೇಂಜ್ ಮಾಡುತ್ತೆ. ಇಲ್ಲಿ ಕಾಫಿ ಪೌಡ್ರಿಂದ ಇನ್ನೂ ನಮ್ಮ ಕೂದಲು ಚೆನ್ನಾಗಿ ಬಣ್ಣ ಬರುತ್ತೆ. ನಾವು ಫಸ್ಟೇ ಮೆಹಂದಿ ಪೌಡ್ರನ್ನ ಹಾಕ್ಕೊಂಡಿದ್ದೀವಿ, ಟೀ ಪೌಡ್ರನ್ನ ಹಾಕ್ಕೊಂಡಿದ್ದೀವಿ, ಜೊತೆಗೆ ಕಾಫಿ ಪೌಡ್ರನ್ನ ಹಾಕೋದ್ರಿಂದ ಕೂದಲ ಬಣ್ಣ ತುಂಬ ದಿನಗಳವರೆಗೂ ಹಾಗೇ ಇರುತ್ತೆ. ಹಾಗಾಗಿ ನೋಡಿ, ಇವಾಗ ಕಾಫಿ ಪೌಡ್ರನ್ನ ನಾನು ಒಂದು ಸ್ಪೂನ್ ಆಗುವಷ್ಟು ಕಾಫಿ ಪೌಡ್ರನ್ನ ಮಿಕ್ಸ್ ಮಾಡ್ತಾ ಇದ್ದೀನಿ. ಇವಾಗ ಈ ಥರ ಇನ್ಸ್ಟೆಂಟ್ ಕಾಫಿ ಪೌಡ್ರ್ ಇಲ್ಲ ಅಂತ ಅಂದರೆ ನೀವು ಕಾಫಿ ಮಾಡ್ತಿರಲ್ಲ ಆ ಪೌಡರ್ ಇದ್ದರೆ ಕಾಫಿ ಡಿಕಾಕ್ಷನನ್ನು ಮಾಡಬೇಕಾದ್ರೂ ನೀವು ಹಾಕ್ಕೊಳ್ಬೋದು. ಆದರೆ ಅದಕ್ಕೆ ಸಕ್ಕರೆ ಮಾತ್ರ ಹಾಕಿರಬಾರ್ದು. ಇವಾಗ ನೋಡಿ, ಇದಕ್ಕೆ ಇನ್ನೂ ಚೆನ್ನಾಗಿ ಕಲರ್ ಬರಬೇಕು ಅಂತ ಹೇಳಿ ಸ್ವಲ್ಪ ಲಿಂಬೆಹಣ್ಣನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಇವಾಗ ನೀವು ನೋಡ್ತಿದ್ದೀರಲ್ಲ, ಇಲ್ಲಿ ಬಳಸಿದ ಎಲ್ಲ ಪದಾರ್ಥಗಳು ಎಷ್ಟು ನ್ಯಾಚುರಲ್ ಆಗಿದೆ ಅಂತ. ಈ ರೀತಿಯಾದಂಥ ಹೇರ್ ಪ್ಯಾಕನ್ನು ನೀವು ವಾರದಲ್ಲಿ ಒಂದು ಬಾರಿ ಹಾಕೋದ್ರಿಂದ, ಅದರಲ್ಲೂ ಒಂದು ಚಿಕ್ಕ ಏಜಿನಲ್ಲಿ ಅಂದರೆ ಹತ್ತು ವರ್ಷ ಮೇಲ್ಪಟ್ಟ ಮಕ್ಕಳಿಗೆ ನೀವು ಈ ತರಹದ ಹೇರ್ ಪ್ಯಾಕನ್ನು ಹಾಕುವುದರಿಂದ ಅವರಿಗೆ ಚಿಕ್ಕ ವಯಸ್ಸಿನಲ್ಲಿ ಗ್ರೇ ಹೇರ್ ಆಗುವುದನ್ನು ತಡೆಗಟ್ಬೋದು. ಜೊತೆಗೆ ವಿಪರೀತವಾದಂಥ ಹೇರ್ ಫಾಲ್ ಆಗ್ತಾಯಿದ್ರೆ, ಡ್ಯಾಂಡ್ರಫ್ ಆಗ್ತಾಯಿದ್ರೆ, ಯಾವುದೇ ಕೂದಲಿನ ಸಮಸ್ಯೆ ಇದ್ದರೂ ಕೂಡ ಕಡಿಮೆ ಆಗತ್ತೆ ಮತ್ತು ಕೂದಲು ಕಪ್ಪಾಗಿ ಉಳಿಯುತ್ತೆ. ಯಾಕಂದರೆ ನಾವು ಇಲ್ಲಿ ಬಳಸಿದ ಎಲ್ಲ ಪದಾರ್ಥಗಳು ನ್ಯಾಚುರಲ್ ಆಗಿದೆ. ನಮ್ಮ ಕೂದಲಿಗೆ ಬೇಕಾದಂಥ ಎಲ್ಲ ಪೋಷಕ ತತ್ವಗಳು ಈ ಪ್ಯಾಕಿಂದ ನಮಗೆ ಸಿಗತ್ತೆ. ಹಾಗಾಗಿ ಬರೀ ಕೂದಲನ್ನು ಬ್ಲ್ಯಾಕ್ ಆಗಿ ಮಾಡೋದೊಂದೇ ಅಲ್ಲ, ಇದು ಹೇರ್ ಗ್ರೋತನ್ನು ಇಂಪ್ರೂವ್ ಮಾಡುತ್ತೆ. ಚಿಕ್ಕ ವಯಸ್ಸಿನಲ್ಲೇ ಹೇರ್ ಗ್ರೇ ಆಗಿದ್ರೆ ಈ ರೀತಿ ಮನೆ ಮದ್ದನ್ನು ಮಾಡಿ ನೀವು ಅಪ್ಲೈ ಮಾಡಿ. ಒಂದು ವೇಳೆ ನಿಮ್ಮ ಮಕ್ಕಳ ಕೂದಲು ತುಂಬಾ ಕಪ್ಪಾಗಿದೆ, ಅವ್ರಿಗೆ ಯಾಕೆ ಇದು ಅಂತ ನೀವು ಕೇಳ್ಬೋದು. ಅಂದರೆ ಒಂದು ಏಜಲ್ಲಿರೋರಿಗೂ ಕೂಡ ಕೂದಲು ಕಪ್ಪಾಗಿರುತ್ತೆ. ಬರೀ ಮದರಂಗಿ ಎಲೆನ ನೀವು ಕೂದಲಿಗೆ ಅಪ್ಲೈ ಮಾಡ್ತಾ ಬನ್ನಿ, ನಿಮ್ಮ ಕೂದಲು ಎಷ್ಟು ಆರೋಗ್ಯಪೂರ್ಣವಾಗಿರುತ್ತೆ, ಎಷ್ಟು ದಟ್ಟವಾಗಿ ಬೆಳೆಯುತ್ತೆ. ಇದೆಲ್ಲ ಹಿಂದಿನ ಕಾಲದಲ್ಲಿ ಅಷ್ಟಲ್ಲದೆ ಈ ಎಲೆಯನ್ನು ಬಳಸ್ತಿರ್ಲಿಲ್ಲ ಅವರು, ಅಷ್ಟು ಉಪಯೋಗಕ್ಕೆ ಬರುತ್ತೆ ಈ ಮದರಂಗಿ ಎಲೆ. ನಾವು ಇವಾಗ ಮದರಂಗಿ ಪೇಸ್ಟ್ ತಯಾರಿ ಮಾಡ್ಕೊಂಡವಲ್ಲ, ಇದನ್ನು ನಾವು ರಾತ್ರಿ ಇಡೀ ಚೆನ್ನಾಗಿ ನೆನೆಲಿಕ್ಕೆ ಬಿಡಬೇಕು. ಇವಾಗ ನೋಡಿ ಚೆನ್ನಾಗಿ ನೆಂದಿದೆ, ಯಾಕಂದರೆ ನೆಂದಾಗ ತುಂಬ ಚೆನ್ನಾಗಿ ಕಲರ್ ಬರುತ್ತೆ.
ಇವಾಗ
ಚೆನ್ನಾಗಿ ನೆನೆದಂಥ ಮದರಂಗಿಯನ್ನು ನಾವು ನಮ್ಮ ಕೂದಲನ್ನು ಸೀಳಿ ಸೀಳಿ ಕೂದಲ ಬುಡದಿಂದ ಮೇಲ್ಭಾಗದವರೆಗೂ ನೋಡಿ ಈ ರೀತಿ ಅಪ್ಲೈ ಮಾಡ್ಕೊಳ್ಬೇಕು. ಚೆನ್ನಾಗಿ ಅಪ್ಲೈ ಮಾಡಿ ಒಂದು ಗಂಟೆ ಹಾಗೆ ನಮ್ಮ ತಲೆಯಲ್ಲಿ ಇರಲಿಕ್ಕೆ ನಾವು ಬಿಡಬೇಕು.
ಒಂದು
ಗಂಟೆ ಆದಮೇಲೆ ನಾವು ಯಾವುದೇ ಶಾಂಪೂನ ಯೂಸ್ ಮಾಡಬಾರ್ದು, ಹಾಗೆ ತಲೆ ಸ್ನಾನ ಮಾಡಬೇಕು, ನೀರಿನಿಂದ ತೊಳಿಬೇಕು ಅವತ್ತಿನ ದಿವಸ. ನೆಕ್ಸ್ಟ್ ನಾವು ಮಾರನೇ ದಿವಸ ನಮ್ಮ ತಲೆಗೆ ಚೆನ್ನಾಗಿ ಆಯಿಲನ್ನು ಅಪ್ಲೈ ಮಾಡಬೇಕು. ನೋಡಿ ಈ ರೀತಿ. ಈ ರೀತಿ ನೀವು ಕೂದಲಿಗೆ ಕೊಬ್ಬರಿ ಎಣ್ಣೆಯನ್ನು ಹಚ್ಚುವುದರಿಂದ ನಿಮ್ಮ ಕೂದಲಿಗೆ ಬಣ್ಣ ಬಂದಿರುತ್ತಲ್ಲ, ಅದು ತುಂಬ ದಿನಗಳವರೆಗೆ ಹಾಗೆ ಉಳ್ಕೊಳ್ಳುತ್ತೆ. ಅದ್ರ ಜೊತೆಗೆ ಕೂದಲು ಹೆಲ್ದಿಯಾಗಿರಲಿಕ್ಕೆ, ದಟ್ಟವಾಗಿ ಉದ್ದವಾಗಿ ಬೆಳೀಲಿಕ್ಕೂ ಕೂಡ ಇದು ತುಂಬಾ ಒಳ್ಳೆಯದು. ಈ ರೀತಿ ಆಯಿಲನ್ನು ಅಪ್ಲೈ ಮಾಡಿ ನೀವು ನೆಕ್ಸ್ಟು ಶಾಂಪೂ ಹಾಕಿ ಹೇರ್ ವಾಶ್ ಮಾಡ್ಕೊಳ್ಳಿ. ಇಲ್ಲಿ ನಾನು ಹೇಳ್ತಾ ಇರೋದು ಸೊ ಸ್ವಲ್ಪ ತಲೆಯಲ್ಲಿ ವೈಟ್ ಹೇರ್ ಆಗ್ತಾ ಇದೆ, ಇನ್ನೇನು ಸ್ಟಾರ್ಟಿಂಗ್ ಆಗ್ತಾ ಇದೆ ಅನ್ನೋರು ಇವಾಗಿನಿಂದಲೇ ಈ ಮನೆ ಮದ್ದು ಮಾಡಿ. ಹತ್ತು ವರ್ಷ ಮೇಲ್ಪಟ್ಟ ಮಕ್ಕಳಿಗಂತೂ ಇದು ತುಂಬಾ ಒಳ್ಳೆಯದು. ವಾರಕ್ಕೊಂದ್ಸಲ ಈ ಪ್ಯಾಕನ್ನು ಹಾಕಿ ಅವರಿಗೆ ಕೂದಲಿಗೆ ಸಂಬಂಧಪಟ್ಟ ಸಮಸ್ಯೆ ಎಲ್ಲ ಕಡಿಮೆ ಆಗುತ್ತೆ. ಅದ್ರ ಜೊತೆಗೆ ಪ್ರೀ ಮೆಚೂರ್ಡ್ ಗ್ರೇ ಹೇರ್ ಆಗ್ತಿರುತ್ತಲ್ಲ, ಅದೆಲ್ಲ ಮತ್ತೆ ರಿವರ್ಸ್ ಆಗಿ ಬ್ಲ್ಯಾಕ್ ಹೇರಿಗೆ ಟರ್ನ್ ಆಗುತ್ತೆ. ಜೊತೆಗೆ ಅವರಿಗೆ ಎಷ್ಟೇ ವಯಸ್ಸಾದರೂ ಕೂಡ ಒಂದು ವಯಸ್ಸಾಗುವವರೆಗೂ ಅವರಿಗೆ ವೈಟ್ ಹೇರು ಬೇಗ ಆಗೋದಿಲ್ಲ. ಮೂವತ್ತೈದು ವರ್ಷಕ್ಕಿಂತ ಚಿಕ್ಕ ವಯಸ್ಸಿನವರಾದರೆ ಇದನ್ನು ಅಪ್ಲೈ ಮಾಡೋದ್ರಿಂದ ಅವರಿಗೆ ವೈಟ್ ಹೇರ್ ಬೇಗ ಆಗೋದಿಲ್ಲ. ಇನ್ನು ಇದನ್ನು ಪುರುಷರು ಕೂಡ ತಲೆಗೆ ಅಪ್ಲೈ ಮಾಡ್ಕೊಳ್ಬೋದು. ಮತ್ತು ವಯಸ್ಸಾದವರು ಅಪ್ಲೈ ಮಾಡ್ಬೋದಾ ಅಂತ ಕೇಳ್ತೀರಾ, ಆರಾಮಾಗಿ ಅಪ್ಲೈ ಮಾಡಿ. ತುಂಬ ಜನಕ್ಕೆ ಕಪ್ಪು ಕೂದಲಕ್ಕಿಂತ ಕೆಂಪು ಕೂದಲು ತುಂಬ ಇಷ್ಟ ಆಗ್ತಾ ಇರುತ್ತೆ, ಅಂಥವರು ಈ ಮನೆ ಮದ್ದನ್ನು ಮಾಡಿ ತುಂಬ ಒಳ್ಳೆ ಕಲರ್ ನಿಮಗೆ ಬರುತ್ತೆ. ಇದುವರೆಗೂ ನನ್ನ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. ಇದೇ ರೀತಿಯ ಉತ್ತಮ ಮಾಹಿತಿಯುಳ್ಳ ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಭೇಟಿಯಾಗೋಣ ಹೊಸದೊಂದು ವಿಡಿಯೋದೊಂದಿಗೆ. Till then be happy, take care, bye.